ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾನು ಇಂಡಿಪೆಂಡೆನ್ಸ್ ಡೇನ ನನ್ನ ಮಗನ ಸ್ಕೂಲಲ್ಲಿ ಯಾವ ರೀತಿ ಸೆಲೆಬ್ರೇಟ್ ಮಾಡಿದರು,
ತಾಯಿಗೆ ಎಚ್ಚರಿಕೆ ಕೊಡುವಷ್ಟು ಸುಖ ನಿನಗ. ದೇವ್ ಹರ ಹರ ಮಹಾದೇವ್.
ಈ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಥೀಮ್ ಏನು, ಹಾಗೆ ಸಂಗೊಳ್ಳಿ ರಾಯಣ್ಣನ ಕುರಿತು ಕೆಲವೊಂದು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. ಭಾರತ ಈ ಬಾರಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆನ ವೀಕ್ಷಿತ್ ಭಾರತನ ಕೇಂದ್ರೀಕರಿಸಿ ಆಚರಿಸ್ತಾ ಇದೆ. ಇನ್ನು ಈ ವರ್ಷದ ಥೀಮ್ ಸ್ವಾತಂತ್ರ್ಯದ ಶತಮಾನೋತ್ಸವವನ್ನು ಗುರುತಿಸುವ ಮೂಲಕ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವತ್ತ ಭಾರತದ ಪ್ರಮಾಣವನ್ನು ಹೇಳುವಂಥದ್ದಾಗಿದೆ. ಇದು ನನ್ನ ಎರಡನೇ ಮಗ ಒಂದು ತಿಂಗಳಲ್ಲಿ ಇದ್ದಾಗ ತೆಗೆಸಿದಂತಹ ಒಂದು ಫೋಟೋ. ಹಾಗೆ ಎರಡನೇ ತಿಂಗಳಲ್ಲಿ ಭಗತ್ ಸಿಂಗ್ನ ಫ್ಯಾನ್ಸಿ ಡ್ರೆಸ್ನ ಹಾಕಿ ಫೋಟೋಸ್ ತೆಗೆಸಿದ್ದೆ. ಜುಲೈ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳರಂದು ಬ್ರಿಟಿಷ್ ಹೌಸ್ ಆಫ್ ವಸಾಹತುಶಾಹಿಯಲ್ಲಿ ಭಾರತೀಯ ಸ್ವಾತಂತ್ರ್ಯ ಮಸೂದೆಯನ್ನು ಪರಿಚಯಿಸಲಾಯಿತು. ಎರಡು ಸಾವಿರ ವರ್ಷಗಳ ನಂತರ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಬ್ರಿಟಿಷರ ಪ್ರಾಬಲ್ಯ ಕೊನೆಗೊಂಡಿತು. ಇದು ನನ್ನ ಮಗನ ಸುಭಾಷ್ ಚಂದ್ರ ಬೋಸ್ನಾಗಿ ಮಾಡಿದಂತಹದ್ದು. ಅವನು ಪ್ಲೇ ಹೋಮಲ್ಲಿದ್ದಾಗ ನಾನು ಸುಭಾಷ್ ಚಂದ್ರ ಬೋಸ್ನ ಫ್ಯಾನ್ಸಿ ಡ್ರೆಸ್ ಹಾಕಿದ್ದೆ. ಇದು ಅವ್ರ ಸ್ಕೂಲಲ್ಲಿ ತೆಗೆಸಿದಂತಹ ಇಂಡಿಪೆಂಡೆನ್ಸ್ ಡೇ ಫೋಟೋಸು. ಹಾಗೆ ಸ್ವಾತಂತ್ರ್ಯ ದಿನಾಚರಣೆಯಂದು ದೇಶದ ಸ್ವಾತಂತ್ರ್ಯಕ್ಕಾಗಿ ಅವಿರತವಾಗಿ ಹೋರಾಡಿದ ಅಸಂಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗನ ಸ್ಮರಣೆ ಮಾಡಲಾಗುತ್ತದೆ. ಹಾಗೆ ಅವರಿಗೆ ನಮನ ಸಲ್ಲಿಸಲು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆನ ಆಚರಿಸ್ಕೊಂಡು ಬಂದಿದ್ದೀವಿ. ನನ್ನ ಮಗನ ಈಗಿನ ಸ್ಕೂಲಲ್ಲಿ ಅವನ್ನ ಸಂಗೊಳ್ಳಿ ರಾಯಣ್ಣನ ಫ್ಯಾನ್ಸಿ ಡ್ರೆಸ್ ಹಾಕಿ ಕಳಿಸ್ತಾ ಇದ್ದೀವಿ. ಹಾಗಾಗಿ ರೆಡಿ ಮಾಡ್ಕೊತಾ ಇದ್ದೀವಿ ಅವನ್ನ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೊದಲ ಬಾರಿಗೆ ಅಧಿಕೃತವಾಗಿ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ಇದು ಭಾರತಕ್ಕೆ ಹೊಸ ಯುಗದ ಉದಯವನ್ನು ಬಿಂಬಿಸುತ್ತೆ. ಹಾಗೆ ಸಂಗೊಳ್ಳಿ ರಾಯಣ್ಣನ ಕಿರು ಪರಿಚಯ. ಸಂಗೊಳ್ಳಿ ರಾಯಣ್ಣ ಕಿತ್ತೂರು ರಾಣಿ ಚೆನ್ನಮ್ಮನ ಸೈನ್ಯದ ಮುಖ್ಯಸ್ಥರಾಗಿದ್ದರು. ಸಂಗೊಳ್ಳಿ ರಾಯಣ್ಣನ ರಿಹರ್ಸಲ್ ಪ್ರಾಕ್ಟೀಸ್ ಡೈಲಾಗ್ ನಿಮಗೋಸ್ಕರ.
ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ಕೊಡುವಷ್ಟು ಸುಖ ನಿನಗ. ಇಲ್ಲಿ ಕಟ್ಟಳೆಯನ್ನು ಬೇಕಾಗುತ್ತೆ, ನಾವಾ ಹೊರತು ನೀವಲ್ಲ. ಏಟಾಕ್ರೆ ಕನ್ನಡಿಗರ ಮಾನ ವಿಮಾನ ಕಜ್ಜಿ ನಾಯಿಗಳಿಗೆ ಏನಾಗುತ್ತೋ ಅದು ಕನ್ನಡಿಗರ ಬೀಳು. ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಇನ್ನು ಸಂಗೊಳ್ಳಿ ರಾಯಣ್ಣನವರು ಹುಟ್ಟಿದ್ದು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ. ತಂದೆ ಭರಮಪ್ಪ, ತಾಯಿ ಕೆಂಚಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮನ ಅಂಗರಕ್ಷಕ ಇವರಾಗಿದ್ದರು. ಇವರಿಗಿರುವಂತಹ ಬಿರುದು ಕ್ರಾಂತಿವೀರ, ಗೆರಿಲ್ಲಾ ಯುದ್ಧದ ಸರದಾರ, ರಾಮನಾಯಕ, ವೀರಯೋಧ ಹಾಗೂ ಶೂರಮರಣ. ಸಂಬಂಧಿಯಿಂದಲೇ ಮೋಸ ಆಯಿತು. ಇವರು ಚೆಣಚಿ ಹಳ್ಳದಲ್ಲಿ ಸ್ನಾನ ಮಾಡುವಾಗ ಆಂಗ್ಲ ಸೈನಿಕರು ಇವ್ರನ್ನ ಆಕ್ರಮಣ ಮಾಡಿ ಬಂಧಿಸಿದ್ರು. ಹಾಗೆ ಸಾವಿರದ ಎಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರರಂದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಂದಗಡ ಗ್ರಾಮದಲ್ಲಿ ರಾಯಣ್ಣನನ್ನು ಆಲದ ಮರಗೆ ನೇಣಿಗೇರಿಸಿದ್ರು. ಪ್ರತಿ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದಂದು ನಂದಗಡದಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಸಂಗೊಳ್ಳಿ ರಾಯಣ್ಣ ಮರಣದ ತನಕ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಹೋರಾಡಿದ್ರು. ಶೌರ್ಯ ಪರಾಕ್ರಮದಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರತಿಯೊಬ್ಬರಿಗೂ ಸ್ಫೂರ್ತಿಯ ಚಿಲುಮೆ. ಇವರು ಪ್ರಾಣತ್ಯಾಗ ಮಾಡಿದ ಮಹಾ ದೇಶಪ್ರೇಮಿ. ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಮಕ್ಕಳು ಸ್ಕೂಲಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಡ್ರೆಸ್ಸಲ್ಲಿ ಹಾಗೆ ವೈಟ್ ಡ್ರೆಸ್ಸಲ್ಲಿ ಬಂದಿದ್ದಾರೆ, ನೀವು ನೋಡ್ಬೋದು. ಹಾಗೆ ಈ ಮಕ್ಕಳು ಡ್ಯಾನ್ಸ್ನ ಕೂಡ ಒಂದ್ಸರಿ ನೋಡ್ಕೊಬನ್ನಿ.
कुछ करिए कुछ करिए नस नस मेरी खोले, हाय कुछ करिए कुछ करिए कुछ करिए बस बस बड़ा बोले अब कुछ करिए। ओ कोई तो चल जिद फड़िए डूबे तरिए या मरिए, हाय कोई तो चल जिद फड़िए डूबे तरिए या मरिए। चक दे हो चक दे इंडिया, चक दे हो चक दे इंडिया, चक दे हो चक दे इंडिया, चक दे हो चक दे इंडिया। किसना यूं ही पिसना यूं ही पिसना यूं ही बस।
ಈ ಸಂಗೊಳ್ಳಿ ರಾಯಣ್ಣನ ಡೈಲಾಗ್ನ ಹೇಗೆ ಹೇಳ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಮುಚ್ಚು ಬಾಯಿ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ಕೊಡು. ಸೊಕ್ಕಾನ್ಯಾಗ ಇಲ್ಲಿ ಕಟ್ಟಳೆ ಮಾಡಬೇಕಾಗುತ್ತೆ, ನಾವ ಹೊರತು ನೀವಲ್ಲ. ಏ ಠಾಕ್ರೆ, ಕರ್ನಾಟಕರ ಮಾನ ಅಭಿಮಾನ ಏನಾಗುತ್ತು?
ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.